ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಗಣೇಶ ಹಬ್ಬದ ಪ್ರಯುಕ್ತ ಬಾಗಲಕೋಟೆಯಲ್ಲಿ ಪೊಲೀಸ್ ಕಟ್ಟೆಚ್ಚರ ವಹಿಸಲಾಗಿದೆ. ಬಾಗಲಕೋಟೆ ನವನಗರದ ಪ್ರಮುಖ ಬೀದಿಗಳಲ್ಲಿ ರೂಟ್ ಮಾರ್ಚ್ ಅನ್ನು ಮಾಡಲಾಗಿದೆ. ಹಬ್ಬದ ವೇಳೆಯಲ್ಲಿ ನಗರದಲ್ಲಿ ಅಹಿತಕರ ಘಟನೆ ನಡೆಯದಂತೆ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ನಗರದ ವಲ್ಲಭಭಾಯಿ ಚೌಕ, ತರಕಾರಿ ಮಾರ್ಕೆಟು, ಪಂಕಾ ಮಸೀದಿ, ಎಂಜಿ ರಸ್ತೆಯಲ್ಲಿ ಪೊಲೀಸರು ರೂಟ್ ಮಾರ್ಚ್ ಅನ್ನ ಮಾಡಿರೋದು. ಗಣೇಶ ಹಬ್ಬ ಆಗಿರುವಂಥ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು, ಅವಘಡಗಳು ಸಂಭವಿಸಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಭದ್ರತೆಯನ್ನು ಹೆಚ್ಚಿಸೋದ್ರ ಜೊತೆಗೆ ಅಲರ್ಟ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಇದೀಗ ನೀವು ಗಮನಿಸ್ತಾ ಇರ್ಬೋದು, ನಗರದ ವಲ್ಲಭಭಾಯಿ ಚೌಕ, ಹಾಗೇನೆ ತರಕಾರಿ ಮಾರ್ಕೆಟು, ಹಾಗೇನೆ ಪಂಕಾ ಮಸೀದಿ, ಎಂ ಜಿ ರಸ್ತೆಯಲ್ಲಿ ರೂಟ್ ಮಾರ್ಚ್ ಅನ್ನ ಮಾಡಿರುವಂಥದ್ದು ಪೊಲೀಸ್ ಅಧಿಕಾರಿಗಳು. ಬಾಗಲಕೋಟೆಯಲ್ಲಿ ಗೌರಿ ಗಣೇಶ ಹಬ್ಬದ ಸಂಭ್ರಮದ ನಡುವೆ ಪೊಲೀಸ್ ಇಲಾಖೆ ಅಲರ್ಟ್ ಆಗಿರೋದು. ಯಾಕಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ತಾ ಇರ್ತಾರೆ, ಭಕ್ತಾದಿಗಳು ಆಗಮಿಸ್ತಾ ಇರ್ತಾರೆ, ಹಾಡು, ನೃತ್ಯ ಇದೆಲ್ಲವೂ ಕೂಡ ಇರತ್ತೆ. ಸೆನ್ಸಿಟಿವ್ ಪ್ಲೇಸಸ್ಗಳಲ್ಲಿ ಸ್ವಲ್ಪ ಕಟ್ಟೆಚ್ಚರವನ್ನು ವಹಿಸಬೇಕಾಗತ್ತೆ. ಪ್ರತಿ ವರ್ಷವೂ ಕೂಡ ಕೆಲವೊಂದಷ್ಟು ಪ್ಲೇಸಸ್ಗಳನ್ನು ನಾವು ಸೆನ್ಸಿಟಿವ್ ಪ್ಲೇಸಸ್ ಅಂತ ಗುರುತಿಸಲಾಗತ್ತೆ. ಸೊ ಅಲ್ಲೆಲ್ಲ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಎಸ್ ನೋಡಿ, ರಾಜ್ಯದಾದ್ಯಂತ ಗೌರಿ ಗಣೇಶ ಹಬ್ಬದ ಸಂಭ್ರಮ ಒಂದ್ ಕಡೆಯಲ್ಲಾದ್ರೆ ಇನ್ನೊಂದು ಕಡೆಯಲ್ಲಿ ಭದ್ರತೆ ವ್ಯವಸ್ಥೆಯನ್ನ ಕೂಡ ನಾವು ಗಮನಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಪೊಲೀಸ್ ಇಲಾಖೆ ಎಲ್ಲ ಕಡೆಯಲ್ಲೂ ಹೆಚ್ಚಿನ ರೀತಿಯಾದಂಥ ಅಲರ್ಟ್ ಆಗಲಾಗಿದೆ, ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ.